ವಿರಾಜಪೇಟೆ ಅಂಬೇಡ್ಕರ್ ಭವನದಲ್ಲಿ ವಿರಾಜಪೇಟೆ ವ್ಯಾಪ್ತಿಯ ಸುಮಾರು 40 ಸಮಿತಿಯ ಸದಸ್ಯರ ಸಭೆಯನ್ನು ಪೊಲೀಸ್ ವರಿಷ್ಠಾಧಿಕಾರಿ ಕೆ. ರಾಮರಾಜನ್ ಅವರ ನೇತೃತ್ವದಲ್ಲಿ ನಡೆಸಲಾಯಿತು. ಆರಂಭದಲ್ಲಿ ವಿರಾಜಪೇಟೆ ಪೊಲೀಸ್ ವೃತ್ತ ನಿರೀಕ್ಷಕ ಅನೂಪ್ ಮಾದಪ್ಪ ಮಾತನಾಡಿ, ಗಣೇಶ ಪ್ರತಿಷ್ಠಾಪನೆ ಅದನ್ನು ಯಾವ ರೀತಿಯಲ್ಲಿ ಮಾಡಬಹುದು, ಸಮಿತಿಯ ಸದಸ್ಯರು ಅಭಿಪ್ರಾಯವನ್ನು ಸಂಗ್ರಹಿಸಿದರು. ವಿವಿಧ ಸಮಿತಿಯ ಸದಸ್ಯರು ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರು.
ಟೌನ್, ಗ್ರಾಮಾಂತರ, ಗೋಣಿಕೊಪ್ಪ, ಪೊನ್ನಂಪೇಟೆ, ಕುಟ್ಟ, ಶ್ರೀಮಂಗಲದಿಂದ ಗೌರಿ ಗಣೇಶ ಪ್ರತಿಷ್ಠಾಪನೆ ಮತ್ತು ವಿಸರ್ಜನೆ ಇದರ ಪ್ರಯುಕ್ತ ನಾವು ಇಲ್ಲಿಯವರೆಗೆ ವರ್ಷ ಪ್ರತಿ ಗೌರಿ ಗಣೇಶ ಪ್ರತಿಷ್ಠಾಪನೆ ಇರೋದಕ್ಕಿಂತ ಒಂದು ವಾರ ಇಲ್ಲ 15 ದಿವಸಕ್ಕಿಂತ ಮೊದಲು ಮಾಡ್ತಾಯಿದ್ರು. ಇವಾಗ ನಮ್ಮ SP ಸಾಹೇಬರು ಬಂದಿರುವಂಥ ಸರ್ಕ್ಯುಲರ್ಸು, ಹಾಗೇನೆ ಈಗ ಬಂದಿರುವಂಥ ನಾವೆಲ್ಲರೂ ನೋಡಿದ್ದೀವಿ, RCB ಏನೆಲ್ಲ ಇದಾಗಿದೆ, ಜನಜಂಗುಳಿ ಆಗಿದೆ. ಹಾಗೆ DJಗೆ ಸುಮಾರು ಜನರು ಬಂದು ಮೀಟಿಂಗ್ನ ಕೇಳ್ತಾ ಇದ್ರು. ಮೀಟಿಂಗ್ನಲ್ಲಿ DJಗೆ ನಾವು ಬೇಗ ಹೇಳಿ ಸರ್, DJಗೆ ಏನು ಮಾಡೋದು ಅದು ಇದು ಅಂತೇಳಿ. ಸೊ ಎಲ್ಲದಕ್ಕೂ ನಾವು ಅಡ್ವಾನ್ಸ್ ಆಗಿ ನಾವು ಮೀಟಿಂಗ್ ಕರೆದಿದ್ದೇವೆ. ಅದಕ್ಕೆ ನಮ್ಮ ಮಾನ್ಯ SP ಸಾಹೇಬ್ರವರು ಈ ದಿವಸ ಗಣೇಶೋತ್ಸವ ಸಂಘಟಕರ ಸಭೆದು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅವರಿಗೆ ಉಪವಿಭಾಗದ ಪರವಾಗಿ ಹಾಗೂ ನಮ್ಮ ಪೊಲೀಸ್ ಕೊಡಗು ಜಿಲ್ಲಾ
ಅದಕ್ಕೋಸ್ಕರ ಸಾರ್ವಜನಿಕ ಗಣೇಶ ಅಂತೇಳಿ ಪ್ರಾರಂಭ ಮಾಡಿದ್ರು. ಅದರ ಮೂಲಕ ಸಂಘಟನೆಯನ್ನು ಮಾಡಿಕೊಂಡು ದೇಶಭಕ್ತಿಯನ್ನು ಹೆಚ್ಚಿಸ್ಕೊಂಡು ಬಂದದ್ದು. ನಾವು ಆ ವರ್ಷಗಳಲ್ಲಿ ಹುಟ್ಟಲಿಲ್ಲ, ನಂತರದ ದಿನಗಳಲ್ಲಿ ನಾವು ಹುಟ್ಟಿದ್ದೇವೆ. ನಾವು ಕಂಡಂಥ ವಿರಾಜಪೇಟೆಯಲ್ಲಿ ಹಾಗೆ ನಿಂತು ಒಂದು ಪ್ರತೀತಿ ಏನಂತಂದರೆ, ಗೌರಿ ಗಣೇಶ ಬಹಳ ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಾ ಇದೆ. ಅದಕ್ಕೆ ಕಳೆದ ಬಾರಿ, ಕಳೆದ 2 ವರ್ಷದಿಂದ ನಿಮ್ಮ ಅಧಿಕಾರಿಗಳಾಗಲಿ, ಎಲ್ಲ ಇಲಾಖೆಯವರಾಗಲಿ, ಸಮಿತಿಯವರಿಗೆ ಈ ಗಣಪತಿ ಕೂರಿಸ್ತಕ್ಕಂಥ ವ್ಯವಸ್ಥೆ ಅಲ್ಲಿ ಪ್ರಾರಂಭ ಆದಿಂದ ವಿಸರ್ಜನೆ ಮಾಡೋ ತನಕ ಅವ್ರದ್ದೇ ಆದಂಥ ಜವಾಬ್ದಾರಿ ಇರುತ್ತೆ. ಅದರ ಮಧ್ಯದಲ್ಲಿ ಆ ಖರ್ಚು ವೆಚ್ಚಗಳಿಗೆ ಬೇಕಾದಷ್ಟು ಜಾಗದಲ್ಲಿ ಚಂದ ವಸೂಲಿ ಆಗಲಿ, ದೇಣಿಗೆ ಇನ್ನೊಂದು ರೂಪದಲ್ಲಿ ಅವರು ಸಂಗ್ರಹ ಮಾಡಿಬಿಟ್ಟು ಎಲ್ಲರನ್ನು ಒಟ್ಟುಗೂಡಿಸಿ, ಯಾಕೆಂತಂದ್ರೆ ಐದನೇ ಗಣೇಶ ನಮ್ಮ ದಕ್ಕನಿಮರ ಗಣೇಶ ಅದನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಒಬ್ಬ ನಜೀರ್ ಅಹಮದ್ ಅಂತ ಹೇಳ್ತಕ್ಕಂಥವ್ರು ಅಧ್ಯಕ್ಷರು. ಅರಸುನಗರ ವಿಘ್ನೇಶ್ವರ ಸೇವಾ ಸಮಿತಿಯನ್ನ ಪ್ರಥಮವಾಗಿ ಸ್ಥಾಪನೆ ಮಾಡಿರ್ತಕ್ಕಂಥ ಲಾರೆನ್ಸ್ ಎಂಬುವಂಥವ್ರು. ಸೊ ವಿರಾಜಪೇಟೆಯಲ್ಲಿ ಸಾಮರಸ್ಯದ ಗಣಪತಿ ಸರ್. ಯಾಕಂದ್ರೆ ಗಣಪತಿ ಉತ್ಸವ ಬಂತು ಅಂತ ಹೇಳಿದ್ರೆ ಎಲ್ಲ ವರ್ತಕರಿಗೆ 100 ರೂಪಾಯಿ ವ್ಯಾಪಾರ ಆಗ್ತದೆ. ಆ ಖುಷಿಯಲ್ಲಿ ಅವರು 50 ರೂಪಾಯಿ ದೇಣಿಗೆನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಗೌರಿ ಗಣೇಶ ಬೇಕು, ವಿಜೃಂಭಣೆ ಆಗಬೇಕು ಅಂತ. ಈಗ ನೀವು ಕಾನೂನು ಹೀಗೆ ಹೇಳ್ತದೆ ಅಂತ ಹೇಳುವಂತ ತಿಳಿಸಿದ್ದೀರಿ. ನಮ್ಗಳಿಗೆಲ್ಲರಿಗೂ ಒಂದು ಸ್ವಲ್ಪ ಗೊಂದಲ ಇದೆ. ಆದರೆ ನಮ್ಮ ಸಮಿತಿಯವರೆಲ್ಲ ನಿಮ್ಮ ಕಾನೂನನ್ನ ಎಲ್ಲಿಯೂ ಉಲ್ಲಂಘನೆ ಮಾಡದೆ ವಿಜೃಂಭಣೆಯಿಂದ ಗೌರಿ ಗಣೇಶವನ್ನು ಆಚರಿಸ್ತಾರೆ ಅಂತ ಹೇಳುವಂಥ ನಂಬಿಕೆನೂ ಇದೆ. ಎಲ್ಲಿಯೂ ಯಾವುದೇ ನಿಯಮವನ್ನು ಉಲ್ಲಂಘನೆ ಮಾಡದೆ ವರ್ಷ ಪ್ರತಿ.
ನಡ್ಸ್ಕೊಂಡು ಬರ್ತಿರುವಂಥ.
ನಂತರ ಮಾತನಾಡಿದ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್, ಯಾವುದೇ ಉತ್ಸವವನ್ನು ಭಕ್ತಿ ಭಾವದಿಂದ ಆಚರಣೆ ಮಾಡಬೇಕು. ಅದು ಬಿಟ್ಟು ಅದರ ಹೆಸರಲ್ಲಿ ಮದ್ಯಪಾನ ಮಾಡಿ ಬೇರೆಯವರ ನೆಮ್ಮದಿ ಕೆಡಿಸಬಾರದು. ಸರ್ಕಾರದ ಆದೇಶದ ಪ್ರಕಾರ ಎಲ್ಲರೂ ಪಾಲನೆ ಮಾಡಬೇಕು. ಕರ್ಕಶ ಧ್ವನಿಗೆ ಅವಕಾಶ ನೀಡೋದಿಲ್ಲ. ವಾಹನಗಳ ಒಳಗೆ ಧ್ವನಿ ಪೆಟ್ಟಿಗೆ ಇಟ್ಟುಕೊಂಡಿರಬೇಕು. ವಾಹನಗಳ ಹೊರಗೆ ಧ್ವನಿವರ್ಧಕವನ್ನು ಅಳವಡಿಸಿದರೆ ಅಂತಹ ವಾಹನಗಳನ್ನು ಮತ್ತು ಧ್ವನಿವರ್ಧಕವನ್ನು ಮುಟ್ಟುಗೋಲು ಹಾಕಿಕೊಂಡು ಪೊಲೀಸ್ ಠಾಣೆಯ ಮುಂದೆ ವರ್ಷಾನುಗಟ್ಟಲೆ ಯಾವುದೇ ಟಾರ್ಪಾಲ್ ಕೂಡ ಹಾಕದೆ ನಿಲ್ಲಿಸಲಾಗುತ್ತೆ. ಭಕ್ತಿಯಿಂದ ಆಚರಣೆ ಮಾಡಿದರೆ ನಮ್ಮ ಇಲಾಖೆಯಿಂದ ಸಹಕಾರ ದೊರಕುತ್ತೆ ಎಂದರು.
ಉದ್ದೇಶ ಎಲ್ಲರಿಗೂ ಗೊತ್ತಿರಲಿ. ಈಗ RCB match ಆಯಿತು, ಅದಾದ್ಮೇಲೆ ಘಟನೆಗಳು ಬ್ಯಾಂಗ್ಳೂರಲ್ಲಿ ಏನಾಗಿದೆ ಅಂದ್ರೆ ಎಲ್ಲರಿಗೂ ಗೊತ್ತಿದೆ. ಈಗ ಎಲ್ಲರಿಗೂ ಕೆಟ್ಟ ಹೆಸರು, ಯಾರ್ಯಾರಿಗೂ ಆರ್ಗನೈಸರ್ ಇರಲಿ, ಪಬ್ಲಿಕ್ ಇರಲಿ, ಈವನ್ ಹೋಗಿರೋರನ್ನು ಜನ ಬೈತಾರೆ, ಯಾಕೆ ಎಷ್ಟು ಜನ ಹೋಗ್ಬೇಕಾಯ್ತು. ಒಂದು ಚೆನ್ನಾಗಿ ಒಂದು ಕಲರ್ಫುಲ್ ಈವೆಂಟ್ ಅನ್ನ ನಾವು ಸರಿಯಾಗಿ ಆರ್ಗನೈಸ್ ಮಾಡಿಲ್ಲ, ಆರ್ಗನೈಸರ್ ಜವಾಬ್ದಾರಿ ತಗೊಳ್ಳಲ್ಲ, ಪೊಲೀಸ್ ಇಲಾಖೆ ಸರಿಯಾಗಿ ಜವಾಬ್ದಾರಿ ತಗೊಳ್ಳಲ್ಲ, ಜನರು ರೆಸ್ಪಾನ್ಸಿಬಲ್ ಆಗಿ ಬಿಹೇವ್ ಮಾಡಲ್ಲ ಅಂದ್ರೆ ಯಾವ ಇನ್ಸಿಡೆಂಟ್ ಕೂಡ ಒಂದು ಕಲರ್ಫುಲ್ ಈವೆಂಟ್ ಎಂದಾಗ ಒಂದು ಕೆಟ್ಟ ರೀತಿಯಲ್ಲಿ ಎಂಡ್ ಆಗುತ್ತದೆ. ಈ ಗಣೇಶ ವಿಸರ್ಜನೆ ಬಗ್ಗೆ ಮಾತಾಡಬೇಕಾದ್ರೆ ಕೆಲವೊಂದು ವಿಚಾರಗಳು ನಾವು ನಮ್ಮ ತಲೆಗೆ ಬರಬೇಕು. ಇಲ್ಲಿರೋ ಎಲ್ಲರಿಗೂ ಮುಂದಿನ ಜನರೇಷನ್ ನಾವು ಹೆಂಗೆ ಹೋಗಬೇಕು, ಇದು ಏನೋ ಒಂದು ದಿವಸ ಇಲ್ಲ. ನಾವು ಗಣೇಶ ವಿಸರ್ಜನೆ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಸುಮಾರು ವರ್ಷಗಳಿಂದ ಮಾಡ್ತೀವಿ. ಈ ಗಣೇಶ ಇರಲಿ, ಯಾರೋ ದೇವರು ಇರಲಿ, ಇವತ್ತು ನಾವು ಕಂಡುಹಿಡಿದು ಅಲ್ಲ, ನಾವು ಸಾವಿರಾರು ವರ್ಷದಿಂದ ನಮ್ಮ ದೇವರನ್ನು ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೀವಿ. ಈ DJ ಇಲ್ಲದಕ್ಕೆ ಮುಂಚೆನೂ ನಾವು ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೀವಿ. ಈ ಮೈಕ್ ಇಲ್ಲದೆ ಇರೋದಕ್ಕೂ ಮುಂಚೆನೂ ನಾವು ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇದೆಲ್ಲ ದೇವರ ಕಾರ್ಯವನ್ನು ಚೆನ್ನಾಗಿ ಮಾಡೋದಕ್ಕೆ, ಒಂದು ಭಕ್ತಿ ಬರೋದಕ್ಕೆ. ಬಟ್ ಇವತ್ತು ಏನಾಗಿದೆ, ನಾವು ಗಣೇಶ ವಿಸರ್ಜನೆ ಮಾಡ್ಬೇಕಾದ್ರೆ ಫಸ್ಟ್ ನಾವು ತಗೊಳ್ಳೋದು ಏನಂದ್ರೆ ವೈನ್ ಶಾಪ್ ಕ್ಲೋಸ್ ಮಾಡ್ತಾ ಇದೀವಿ. ಇದು ದೇವರ ಕಾರ್ಯಕ್ರಮನ ವೈನ್ ಶಾಪ್ ಕ್ಲೋಸ್ ಮಾಡಲ್ಲ ಅಂದ್ರೆ ಅವತ್ತು ಎಷ್ಟು ಬೆಲೆ ಎಷ್ಟು ಹೋಗುತ್ತಂದ್ರೆ ನಮ್ಗೆ ಗೊತ್ತಿರ್ತದೆ. ದೇವರ ಕಾರ್ಯಕ್ರಮದಲ್ಲಿ ಇವತ್ತು ಕುಡಿದು ಬಿಟ್ಟು ಬಂದು ಅಲ್ಲಿ ನಾವು ಮಜಾ ಮಾಡೋದಕ್ಕೆ ಬರ್ತೀವಾ, ಇಲ್ಲ ನಿಜವಾಗಿಲ್ಲ ದೇವರ ಕಾರ್ಯಕ್ರಮ ಆಗುತ್ತಂದ್ರೆ ಯೋಚನೆ ಮಾಡಬೇಕು. ಎರಡನೇ ವಿಚಾರ, ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ ನಾನು ಹೇಳ್ತೀನಿ, ಇರ್ರೆಸ್ಪೆಕ್ಟಿವ್ ಆಫ್ ನೀವು ಯಾರೋ ಒಂದು ಲೋಕಲ್ ಕೌನ್ಸಿಲರ್ ಆಗಬೇಕು, ಇಲ್ಲ ಏನೋ ಒಂದು ಆಗಬೇಕು, ಲೋಕಲ್ ಲೀಡರ್ ಆಗಬೇಕು, ಅದು ಒಳ್ಳೆಯ ಕೆಲಸ ಮಾಡಿ ದಯವಿಟ್ಟು ಆಗಬೇಕು. ನಾನು ದೊಡ್ಡ ಒಂದು DJ ತಗೊಂಡು ಬರ್ತೀನಿ, ಕುಡಿದು ಬಿಟ್ಟು ಅಲ್ಲಿ ಡ್ಯಾನ್ಸ್ ಮಾಡಬೇಕಂದ್ರೆ ಅದು ಎನ್ಕರೇಜ್ ಮಾಡಬೇಡ. ನೀವು ನೆಕ್ಸ್ಟ್ ಜನರೇಷನ್ಗೆ, ಈ ಮುಂದಿನ ಪೀಳಿಗೆಲ್ಲ ಚೆನ್ನಾಗಿರ್ಬೇಕಂದ್ರೆ ನಿಮ್ಮ ತಲೆಯಲ್ಲಿ ಇರಬೇಕು. ಇವತ್ತು ನಾವು ಇರ್ತೀವಿ, ನೆಕ್ಸ್ಟ್ ವರ್ಷ 100% I will not be here, but ನಮಗೆ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರಬೇಕು. ಈಗ DJ ತಗೊಂಡು ಬಂದಿರ್ತೀರಿ, DJ ತಗೊಂಡು ಬಂದಿರುವಾಗ ನನ್ನ ಮನೆ ಯಾರೂ ಇಲ್ಲಿ ಇಲ್ಲ, ನಾವು ಇದರಲ್ಲಿ ಇರ್ತೀವಿ. ನಿಮ್ಮ ಮಕ್ಕಳು ಲಾಸ್ಟ್ ಇಯರ್ ನನಗೆ ಬಹಳಷ್ಟು ಕಡೆ ನೆನಪಿರ್ತದೆ, ವಯಸ್ಸಾಗಿರೋರು ಮಲಗಕ್ಕಾಗಲ್ಲ ಅಂದ್ರೆ ಊರು ಬಿಟ್ಟು ಹೋಗಿರೋ ಎಕ್ಸಾಂಪಲ್ಸ್ ಇರ್ತದೆ. ಹಾಸ್ಪಿಟಲ್ನಿಂದ ಪೇಷಂಟ್ಗಳನ್ನು ಶಿಫ್ಟ್ ಮಾಡಿದ್ದಾರೆ. ಎಷ್ಟು ಜನ ಶಿಫ್ಟ್ ಮಾಡೋಕ್ಕಾಗುತ್ತದೆ? ಮೂರ್ನಾಡಲ್ಲಿ ಮಗು ಹುಟ್ಟಿ ಒಂದು 2-3 ದಿವಸ ಆಲ್ರೆಡಿ ಅವ್ರಿಗೆ ಭಾರಿ ನೋವಾಗಿದೆ. ಮಗು ಆಗಿ 2 ದಿವಸ, ಚಿಕ್ಕ ಮಗು, ಮನೆ ರೋಡ್ ಪಕ್ಕದಲ್ಲಿ 3 ಡಿಜೆ ಮನೆ ಮುಂಚೆ ಹಾಕೊಂಡು ನಾವು ಕುಣಿತಾ ಇದ್ವಿ. ಫುಲ್ ಸೌಂಡ್, ಜೋರು ಜೋರಾಗಿ ಸೌಂಡ್ ಮಾಡ್ಕೊಂಡು ನಾವು ಕುಣಿತಾ ಇದ್ವಿ. ಇದು ದೇವರು ನಿಮಗೆಲ್ಲ ಆಶೀರ್ವಾದ ಮಾಡ್ತಾರೆ. ಎಷ್ಟು ದೊಡ್ಡ ಡಿಜೆ ಮಾಡ್ತೀವಿ ಅಂದ್ರೆ ಆಶೀರ್ವಾದ ಮಾಡ್ತಾರ. ಈ ಚಿಕ್ಕ ಮಗುಗೂ ಆ ಒಂದು ಹೆಣ್ಮಗು ಆಗಿರ್ತದೆ ಎಲ್ಲ, ಆ ಮಕ್ಕಳಿಗೆ ನೀವು ಏನು ಈ ಸಮುದಾಯದಲ್ಲಿ ನೀವು ಏನು ಕೊಡ್ತೀರಾ?
ಗಣೇಶೋತ್ಸವ ನಾಡಹಬ್ಬದ ಅಧ್ಯಕ್ಷರಾದ ಶಬರೀಶ್ ಮಾತನಾಡಿ, ವಿರಾಜಪೇಟೆ ಗೌರಿ ಗಣೇಶ ಉತ್ಸವ ಇತಿಹಾಸ ಪ್ರಸಿದ್ಧವಾಗಿದೆ. 1986ರಲ್ಲಿ ನಡೆದ ಒಂದು ಘಟನೆ ಬಿಟ್ಟರೆ ಉಳಿದ ಎಲ್ಲ ವರ್ಷಗಳಲ್ಲಿ ಉತ್ತಮ ರೀತಿಯಲ್ಲಿ ಉತ್ಸವ ನಡೀತಾ ಇದೆ ಎಂದರು.
ಆದರೆ ಇವತ್ತು ತಾವು ಕರೆದಂತ ಮೀಟಿಂಗ್ ಅಲ್ಲಿ ಏನ್ ಮಾತಾಡಬೇಕು ಅಂತ ಹೇಳಿದ್ರೆ ನನಗೆ ಹೆದರಿಕೆ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಏನ್ ವಿಚಾರ ಅಂತ ಹೇಳಿದ್ರೆ, ತಾವೆಲ್ಲ ಹೇಳಿದ್ದೀರಿ ಒಂದು ನಮ್ಮ ಕಾನೂನು ಚೌಕಟ್ಟಿನಲ್ಲಿ ಹೇಗೆ ನಡೆಸಬೇಕು ಅಂತ. ಹಾಗೆ ಕೂಡ ನಮ್ಮ ಒಕ್ಕೂಟ ಅಂತ ಒಂದಿದೆ, ನಾವೊಂದು ಒಕ್ಕೂಟ ಮಾಡ್ಕೊಂಡಿದ್ದೀವಿ. ಆ ಒಕ್ಕೂಟದ ಅಧ್ಯಕ್ಷರು, ಹಿಂದಿನ ಅಧ್ಯಕ್ಷರು ಇದ್ದಾರೆ ಮತ್ತು ಈಗಿನ ಅಧ್ಯಕ್ಷರಿದ್ದಾರೆ. ನಮ್ದೊಂದು ಸಭೆಯನ್ನ ಕರೆದು ಅವರ ಅಭಿಪ್ರಾಯಗಳನ್ನ ಕೇಳುವಂತ ವ್ಯವಸ್ಥೆಯನ್ನ ನಾವು ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಹಾಗೆ ಕೂಡ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು ಮಾತಾಡ್ಬೇಕು. ಯಾಕೆಂತಂದ್ರೆ ನೀವೀಗ ಮಾತಾಡ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇವ್ರಿಗೆ ಯಾಕೆ ನಾವು ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿಲ್ಲ ಅಂತ ಹೇಳಿದ್ರೆ ತೊಂದರೆ ಆಗುತ್ತೆ. ಈಗ ತಿಳಿಸಿದ್ರೆ ಒಳ್ಳೇದು ಅಂತ ನಾನು ಅನ್ಕೊಳ್ತೀನಿ. ಯಾಕೆಂದ್ರೆ ಇಲ್ಲಿವರೆಗೂ ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ಮತ್ತೆ ನಿಮಗೆ ಸಹಕಾರ ಕೊಡುವಂತ ನಿಟ್ಟಿನಲ್ಲಿ ಅಧ್ಯಕ್ಷರು ಕೂಡ ಮಾತನಾಡಬೇಕು. ಮತ್ತೆ ಸಿಂಗಲ್ ವಿಂಡೋ ಅಂತ ಹೇಳಿದ್ರಿ. ಕಳೆದ ಬಾರಿ ನಾವು ಸಿಂಗಲ್ ವಿಂಡೋ ಪುರಸಭೆಯಲ್ಲಿ ನಾವು ಮಾಡಿ ಸಿಂಗಲ್ ವಿಂಡೋ ಯಾರಿಗೂ ಅಡೆತಡೆಗಳಾಗದಾಗೆ ನಾವು ಮತ್ತು ವಿಶೇಷವಾಗಿ ನಾವು ಮಾಡಿಕೊಟ್ಟಿದ್ದೇವೆ. ಆ ರೀತಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಮಾಡುವಂತ ನಿಟ್ಟಿನಲ್ಲಿದ್ದೇವೆ. ದಯವಿಟ್ಟು ಎಲ್ಲ ಮಂಟಪದ
ಪುರಸಭೆ ಅಧ್ಯಕ್ಷರಾದ ಎಂಕೆ ದೇಚಮ್ಮ ಮಾತನಾಡಿ, ವಿರಾಜಪೇಟೆ ಗೌರಿ ಗಣೇಶ ಉತ್ಸವ ಸಾಮರಸ್ಯದಿಂದ ಎಲ್ಲ ಜನಾಂಗದ ಜನರು ಆಚರಣೆ ಮಾಡುವ ಹಬ್ಬವಾಗಿದೆ. ಅಲ್ಲದೆ ಗಣೇಶ ಮೂರ್ತಿಗಳ ವಿಸರ್ಜನೆ ಮಾಡುವ ದಿನ ರಾತ್ರಿ ನಗರಕ್ಕೆ ಆಗಮಿಸುವ ನಾಲ್ಕು ದಿಕ್ಕಿನಲ್ಲಿ ಸ್ಥಳೀಯ ಪೊಲೀಸರನ್ನ ನಿಯೋಜನೆ ಮಾಡುವಂತೆ ತಿಳಿಸಿದರು.
ಸ್ಪೆಷಲಿ ಹೇಳಬೇಕು ಅಂತ ಹೇಳಿದ್ರೆ ಬಹಳ ವಿಭಿನ್ನವಾದಂತಹ ಹಬ್ಬ, ಬಹಳ ಶ್ರದ್ಧಾ ಭಕ್ತಿಯಿಂದ ನಾವು ಕೂಡ ಆಚರಣೆಯನ್ನು ಮಾಡ್ತೀವಿ. ಕೆಲವೊಂದು ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರೋದು ಯಾವಾಗಲೂ ಇದ್ದಿದ್ದೆ. ಅದರಲ್ಲೂ ಹೇಳಬೇಕು ಅಂತ ಹೇಳಿದ್ರೆ ಕಳೆದ ವರ್ಷ ಬಹಳ ವಿಜೃಂಭಣೆಯಿಂದ ನಾವು ಈ ಹಬ್ಬವನ್ನು ನೆರವೇರಿಸಿದ್ದೀವಿ. ಆದರೆ ಒಂದೇ ಒಂದು ಮಿಸ್ಟೇಕ್ ಏನಾಯಿತು ಅಂತ ಹೇಳಿದ್ರೆ, ಆ ಬಾಂಬ್ಸ್ ಯಾವುದು ನಮ್ಮ ಈ ಪ್ಲಾಸ್ಟಿಕ್ ಬಾಂಬ್ಸ್ ಏನಿದೆ, ರಾತ್ರಿ ಹೊತ್ತಲ್ಲಿ ಇಟ್ಟಿರುವಂತಹ ಒಂದು ಸಮಿತಿಯವರು, ಸ್ಪೆಷಲಿ ಹೇಳಬೇಕು ಅಂತ ಹೇಳಿದ್ರೆ ಕಳೆದ ಸತಿ ಬೇರೆ ಯಾವ ಸಮಿತಿಯವರು ಇದನ್ನ ಅಡಾಪ್ಟ್ ಮಾಡಿಲ್ಲ. 1 ಆರ್ 2 ಎರಡು ಸಮಿತಿಗಳು ಈ ಸ್ಪಾಟ್ಸ್ಗಳನ್ನ ಹಾಕಿ ನಮಗೆ ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ಪೌರ ಕಾರ್ಮಿಕರಿಗೆ ಬಹಳ ತೊಂದರೆ ಆಗಿದೆ. ಅದು ಸ್ಪೆಷಲಿ ಮಳೆ, ತುಂತುರು ಮಳೆ ಬೇರೆ ಇತ್ತು, ಅದನ್ನ ಗುಡಿಸಿ ತೆಗಿಲಿಕ್ಕೆ ಆಗೋದಿಲ್ಲ. ನಾವು ತೆಗಿಲಿಕ್ಕೆ ಒಂದು ವಾರ ಬೇಕಾಯ್ತು ಅದನ್ನ. ಸೊ ಸ್ಪೆಷಲಿ ಏನಾಗುತ್ತೆ ಅಂತ ಹೇಳಿದ್ರೆ ಮೀಡಿಯಾದವರು ಮತ್ತೆ ನೆಕ್ಸ್ಟ್ ಡೇ ಇಮಿಡಿಯೇಟ್ಲಿ ನಮ್ಮ ಹೊರ ಪ್ರದೇಶಗಳಿಂದ ಬಂದವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಪುರಸಭೆಯವ್ರನ್ನ ಬೊಟ್ಟು ತೋರಿಸ್ತಾರೆ, ಯಾಕೆ ಕ್ಲೀನಿಂಗ್ ಆಗಿಲ್ಲ. ಬಟ್ ಅದನ್ನ ತೆಗಿಲಿಕ್ಕೆ ಆಗೋದಿಲ್ಲ ನಮ್ಮ ಕೈಯಲ್ಲಿ. ನಮ್ಮ ಪೌರ ಕಾರ್ಮಿಕರು ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ದಯವಿಟ್ಟು ಇದನ್ನ ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಏನು ಸಲಹೆ ಕೊಡ್ತೀನಿ ಅಂತ ಹೇಳಿದ್ರೆ, ದಯವಿಟ್ಟು ಅಂತ ಸಮಿತಿಗಳನ್ನ ಕಂಡ್ರೆ ದಯವಿಟ್ಟು ನೀವು ನಮ್ಮ ಹತ್ರ ಪುರಸಭೆಗೆ ಫೈನ್ ಹಾಕಿಂತ ಬರೋದೇ ಬೇಡ. ಅದ್ರ ಬಗ್ಗೆ ನೀವು ಏನು ಕ್ರಮ ಕೈಗೊಳ್ಬೇಕು ಅದನ್ನ ದಯವಿಟ್ಟು ನೀವೇ ಕ್ರಮ ಕೈಗೊಳ್ಬೇಕು ಅಂತ ಹೇಳ್ಬಿಟ್ಟು ಈ
ಈ ಸಂದರ್ಭ ತಹಶೀಲ್ದಾರ್ ಅನಂತ್ ಶಂಕರ್, ಉಪಾಧ್ಯಕ್ಷೆ ಫಸಿಯಾ ತಬಸ್ಸುಂ, ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.